ವೀಕ್ಷಕರೇ, ದೇಶದಲ್ಲಿ ಇರುವ ಅತಿದೊಡ್ಡ ಸಾರ್ವಜನಿಕ ಸರ್ಕಾರಿ ಬ್ಯಾಂಕುಗಳಲ್ಲಿ ಕೆನರಾ ಬ್ಯಾಂಕ್ ಕೂಡ ಒಂದು. ಕೆನರಾ ಬ್ಯಾಂಕ್ ಈಗಾಗಲೇ ತಮ್ಮ ಬ್ಯಾಂಕಿನಲ್ಲಿ ಖಾತೆಯನ್ನ ಹೊಂದಿರುವ ಮಹಿಳೆಯರಿಗಾಗಿ ಆಗಿರಬಹುದು ಅಥವಾ ಯುವಕರಿಗಾಗಿ ಆಗಿರಬಹುದು, ಅನೇಕ ಯೋಜನೆಯನ್ನ ಜಾರಿಗೆ ತಂದಿದೆ. ಇದರ ನಡುವೆ ಕೆನರಾ ಬ್ಯಾಂಕ್ ಈಗ ಮಹಿಳೆಯರಿಗಾಗಿ ಏಂಜಲ್ ಯೋಜನೆಯನ್ನ ಜಾರಿಗೆ ತಂದಿದೆ. ವಿಶೇಷವಾಗಿ ಮಹಿಳೆಯರಿಗಾಗಿ ಈ ಏಂಜಲ್ ಯೋಜನೆಯನ್ನ ಜಾರಿಗೆ ತರಲಾಗಿದೆ. ಇನ್ನು ಕೆನರಾ ಬ್ಯಾಂಕಿನಲ್ಲಿ ಖಾತೆಯನ್ನ ಹೊಂದಿರುವ ಮಹಿಳೆಯರು ಈ ಏಂಜಲ್ ಯೋಜನೆ ಅಡಿಯಲ್ಲಿ 10 ಲಕ್ಷ ರೂಪಾಯಿ ತನಕ ಉಚಿತವಾಗಿ ವಿಮೆಯನ್ನ ಪಡೆದುಕೊಳ್ಳಬಹುದು. ಹಾಗಾದರೆ ಕೆನರಾ ಬ್ಯಾಂಕ್ ಜಾರಿಗೆ ತಂದಿರುವ ಈ ಏಂಜಲ್ ಯೋಜನೆಯ ಲಾಭವನ್ನ ಪಡೆದುಕೊಳ್ಳುವುದು ಹೇಗೆ? ಈ ಯೋಜನೆಯ ಲಾಭವನ್ನ ಪಡೆಯಲು ಯಾವ ಯಾವ ಮಹಿಳೆಯರು ಅರ್ಹತೆಯನ್ನ ಪಡೆದುಕೊಂಡಿದ್ದಾರೆ? ಹೀಗೆ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ನೀವಿನ್ನೂ ವಿಡಿಯೋನ ಲೈಕ್ ಮಾಡಿಲ್ಲ ಅಂದ್ರೆ ಈಗಲೇ ಲೈಕ್ ಮಾಡಿ ಮತ್ತು ಈ ಮಾಹಿತಿಯನ್ನ ಕೆನರಾ ಬ್ಯಾಂಕಿನಲ್ಲಿ ಖಾತೆಯನ್ನು ಹೊಂದಿರುವ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಹೌದು ವೀಕ್ಷಕರೇ, ಕೆನರಾ ಬ್ಯಾಂಕ್ ಈಗಾಗಲೇ ತನ್ನ ಗ್ರಾಹಕರಿಗಾಗಿ ಸಾಕಷ್ಟು ಯೋಜನೆಯನ್ನ ಪರಿಚಯ ಮಾಡಿದೆ. ವಿಶೇಷವಾಗಿ ಮಹಿಳೆಯರಿಗಾಗಿ ಅನೇಕ ಯೋಜನೆಯನ್ನ ಪರಿಚಯ ಮಾಡಿದೆ ಅಂತ ಹೇಳಬಹುದು. ಅದೇ ರೀತಿಯಲ್ಲಿ ಮಹಿಳೆಯರಿಗಾಗಿ ಕೆನರಾ ಬ್ಯಾಂಕ್ ಪರಿಚಯ ಮಾಡಿರುವ ಯೋಜನೆಯಲ್ಲಿ ಈ ಕೆನರಾ ಬ್ಯಾಂಕ್ ಏಂಜಲ್ ಯೋಜನೆ ಕೂಡ ಒಂದು. ಕೆನರಾ ಬ್ಯಾಂಕಿನಲ್ಲಿ ಉಳಿತಾಯ ಖಾತೆಯನ್ನ ಹೊಂದಿರುವವರು ಈ ಏಂಜಲ್ ಯೋಜನೆಯ ಲಾಭವನ್ನ ಸಂಪೂರ್ಣವಾಗಿ ಪಡೆದುಕೊಳ್ಳಬಹುದು. ಕೆನರಾ ಬ್ಯಾಂಕಿನ ಏಂಜಲ್ ಯೋಜನೆಯ ಅಡಿಯಲ್ಲಿ ಉಳಿತಾಯ ಖಾತೆಯನ್ನ ಹೊಂದಿರುವ ಮಹಿಳೆಯರು ಉಚಿತವಾಗಿ 10 ಲಕ್ಷ ರೂಪಾಯಿ ತನಕ ವಿಮೆಯನ್ನ ಪಡೆದುಕೊಳ್ಳುವುದು ಮಾತ್ರವಲ್ಲದೆ ಪೂರ್ವ ಅನುಮೋದಿತ ವೈಯಕ್ತಿಕ ಸಾಲವನ್ನು ಕೂಡ ಪಡೆದುಕೊಳ್ಳಬಹುದು. ಯಾವ ಮಹಿಳೆಯರು ಕೆನರಾ ಬ್ಯಾಂಕಿನಲ್ಲಿ ಉಳಿತಾಯ ಖಾತೆಯನ್ನ ಹೊಂದಿದ್ದಾರೋ ಅಂತ ಮಹಿಳೆಯರು ತಮ್ಮ ಖಾತೆಯನ್ನ ಏಂಜಲ್ ಖಾತೆಗೆ ವರ್ಗಾವಣೆ ಮಾಡಿಕೊಳ್ಳಬೇಕು. ಇನ್ನು ಈ ವರ್ಗಾವಣೆಯನ್ನ ಉಚಿತವಾಗಿ ಮಾಡಿಕೊಳ್ಳಬಹುದು. ಬ್ಯಾಂಕುಗಳಿಗೆ ಭೇಟಿ ನೀಡಿ ಕೆಲವು ಅಗತ್ಯ ದಾಖಲೆಗಳನ್ನು ನೀಡಿ ಫಾರ್ಮ್ ಅನ್ನ ಭರ್ತಿ ಮಾಡಿ ನೀಡಿದರೆ ನೀವು ನಿಮ್ಮ ಉಳಿತಾಯ ಖಾತೆಯನ್ನ ಏಂಜಲ್ ಖಾತೆಗೆ ವರ್ಗಾವಣೆ ಮಾಡಿಕೊಳ್ಳಬಹುದು. ಇನ್ನು ಕೆನರಾ ಬ್ಯಾಂಕಿನ ಏಂಜಲ್ ಯೋಜನೆಯ ಪ್ರಯೋಜನಗಳ ಬಗ್ಗೆ ಮಾತನಾಡುವುದಾದರೆ, ಮಹಿಳೆಯರು ತಮ್ಮ ಏಂಜಲ್ ಯೋಜನೆಯ ಖಾತೆಯಲ್ಲಿ ಕನಿಷ್ಠ 5,000 ರೂಪಾಯಿಯನ್ನ ಮೇಂಟೈನ್ ಮಾಡಿದರೆ ಅವರು 3 ಲಕ್ಷ ರೂಪಾಯಿ ತನಕ ಉಚಿತ ಕ್ಯಾನ್ಸರ್ ವಿಮೆಯನ್ನ ಪಡೆದುಕೊಳ್ಳಬಹುದು. ಅದೇ ರೀತಿಯಲ್ಲಿ ಮಹಿಳೆಯರು ತಮ್ಮ ಖಾತೆಯಲ್ಲಿ 30,000 ರೂಪಾಯಿಗಳ ಬ್ಯಾಲೆನ್ಸ್ ಅನ್ನ ಕಾಯ್ದುಕೊಂಡರೆ 5 ಲಕ್ಷ ರೂಪಾಯಿ ತನಕ ಕ್ಯಾನ್ಸರ್ ವಿಮೆಯನ್ನ ಪಡೆದುಕೊಳ್ಳಬಹುದು. ಇನ್ನು ಮಹಿಳೆಯರು 1 ಲಕ್ಷ ರೂಪಾಯಿಗಳ ಬ್ಯಾಲೆನ್ಸ್ ಅನ್ನ ಮೇಂಟೈನ್ ಮಾಡಿದರೆ 10 ಲಕ್ಷ ರೂಪಾಯಿ ತನಕ ಕ್ಯಾನ್ಸರ್ ವಿಮೆಯನ್ನ ಪಡೆದುಕೊಳ್ಳಬಹುದು. 18 ವರ್ಷದಿಂದ 69 ವರ್ಷದ ಒಳಗಿನ ಎಲ್ಲಾ ಮಹಿಳೆಯರು ಈ ಏಂಜಲ್ ಯೋಜನೆ ಅಡಿಯಲ್ಲಿ ಖಾತೆಯನ್ನು ತೆರೆಯಬಹುದು. ಇನ್ನು ಕೇವಲ ಮಹಿಳೆಯರಿಗೆ ಮಾತ್ರವಲ್ಲ, ಪುರುಷರಿಗಾಗಿ ಕೆನರಾ ಬ್ಯಾಂಕ್ ಆಸ್ಪೈರ್ ಅನ್ನುವ ಯೋಜನೆಯನ್ನು ಜಾರಿಗೆ ತಂದಿದೆ. ಕೆನರಾ ಬ್ಯಾಂಕಿನಲ್ಲಿ ಉಳಿತಾಯ ಖಾತೆಯನ್ನ ಹೊಂದಿರುವ ಯುವಕರು ಈ ಆಸ್ಪೈರ್ ಯೋಜನೆ ಅಡಿಯಲ್ಲಿ ಖಾತೆಯನ್ನು ತೆರೆಯಬಹುದು. ಪುರುಷರು ಈ ಆಸ್ಪೈರ್ ಯೋಜನೆಯ ಖಾತೆಯಲ್ಲಿ 5,000 ರೂಪಾಯಿಗಳ ಕನಿಷ್ಠ ಬ್ಯಾಲೆನ್ಸ್ ಅನ್ನ ಕಾಯ್ದುಕೊಂಡರೆ ಒಂದು ಆನ್ಲೈನ್ ಪ್ರಮಾಣ ಪತ್ರ ಕೋರ್ಸುಗಳಿಗೆ ಉಚಿತವಾಗಿ ಸದಸ್ಯತ್ವವನ್ನು ಪಡೆದುಕೊಳ್ಳಬಹುದು. ಅದೇ ರೀತಿಯಲ್ಲಿ 25,000 ರೂಪಾಯಿ ಹಣವನ್ನ ಈ ಖಾತೆಯಲ್ಲಿ ಕಾಯ್ದುಕೊಂಡರೆ ಎರಡು ಕೋರ್ಸುಗಳಿಗೆ ಉಚಿತವಾಗಿ ಸದಸ್ಯತ್ವವನ್ನು ಪಡೆದುಕೊಳ್ಳಬಹುದಾಗಿದೆ. 18ರಿಂದ 28 ವರ್ಷದ ಒಳಗಿನ ಎಲ್ಲಾ ಯುವಕರು ಈ ಯೋಜನೆಯ ಲಾಭವನ್ನ ಪಡೆದುಕೊಳ್ಳಬಹುದು. ಇಷ್ಟು ಮಾತ್ರವಲ್ಲದೆ ಶಿಕ್ಷಣ ಸಾಲದ ಮೇಲೆ ಶೇಕಡಾ 0.5ರಷ್ಟು ವಿನಾಯಿತಿಯನ್ನು ಕೂಡ ಪಡೆದುಕೊಳ್ಳಬಹುದಾಗಿದೆ. ಇನ್ನು ಕೆನರಾ ಬ್ಯಾಂಕಿನಲ್ಲಿ ಏಂಜಲ್ ಖಾತೆಯನ್ನ ಹೊಂದಿರುವ ಮಹಿಳೆಯರು ಈ ಏಂಜಲ್ ಯೋಜನೆ ಅಡಿಯಲ್ಲಿ ಅನಿಯಮಿತವಾಗಿ ಲಾಕರ್ ಸೇವೆಯನ್ನು ಕೂಡ ಪಡೆದುಕೊಳ್ಳಬಹುದು. ಲಾಕರ್ ಸೇವೆಗಳು ಮಾತ್ರವಲ್ಲದೆ ವೈಯಕ್ತಿಕ ಸಾಲಗಳ ಮೇಲೆ ವಿನಾಯಿತಿಯನ್ನು ಕೂಡ ಪಡೆದುಕೊಳ್ಳಬಹುದಾಗಿದೆ. ಮಹಿಳೆಯರ ಸಬಲೀಕರಣ ಮತ್ತು ಮಹಿಳೆಯರ ಆರೋಗ್ಯದ ಹಿತದೃಷ್ಟಿಯಿಂದ ಕೆನರಾ ಬ್ಯಾಂಕ್ ಈ ಏಂಜಲ್ ಯೋಜನೆಯನ್ನ ಜಾರಿಗೆ ತಂದಿದೆ.